ಹೃದಯದ ಒಡತಿ ಅಧ್ಯಾಯ ಮೂವತ್ತ್ಮೂರು. ಎಂದಿನಂತೆ ಅದೇ ತುಳಸಿ ಪೂಜೆ, ಅದೇ ಚಂದದ ರಂಗೋಲಿ. ಆದರೆ ಯಾವುದಕ್ಕೂ ಜೀವವೇ ಇಲ್ಲವೇನೋ ಎಂಬ ಭಾವ. ಗ್ರಂಥ್ಗೆ ತಿಳಿಯದೆ ನಿಶು ಅವನನ್ನೇ ಗಮನಿಸುತ್ತಿದ್ದಳು. ಪ್ರತಿದಿನ ಜಾಗಿಂಗ್ ಮುಗಿಸಿ ಬಂದವನ ಕಣ್ಣಲ್ಲಿ ರಂಗೋಲಿಯೆಡೆಗಿನ ಮೆಚ್ಚುಗೆ, ತುಳಸಿ ಕಟ್ಟೆಯ ಬಳಿಯ ಪ್ರಸನ್ನತೆ ಅವನ ಮುಖದಲ್ಲಿ ಅಪರೂಪಕ್ಕೊಮ್ಮೆ ಮಂದಹಾಸ ಮೂಡಿಸುತ್ತಿತ್ತು. ಅದೆಲ್ಲವನ್ನೂ ಮರೆಯಲು ಹೇಗೆ ಸಾಧ್ಯ? ಪೂಜೆಯೇನೋ ಮುಗಿಯಿತು. ಆದರೆ ತಿಂಡಿ ಮಾಡಲು ಮನಸ್ಸಿಲ್ಲ. ನಿನ್ನೆಯಿಂದ ಉಪವಾಸ ಇದ್ದ ಹೊಟ್ಟೆ ಇದೀಗ ಶಬ್ದ ಮಾಡಿ ತನ್ನ ಇರುವನ್ನು ತೋರಿಸುತ್ತಿತ್ತು. ರೈಸ್ ಮಾಡಿದವಳು ಅದಕ್ಕೆ ಉಪ್ಪಿನಕಾಯಿ ತುಪ್ಪ ಸೇರಿಸಿ ಸವಿಯುತ್ತಾಳೆ. ಇದು ಅವಳ ಎಂದಿನ ಫೇವರೇಟ್ ರೆಸಿಪಿ. ನಾನು ಇಲ್ಲಿಂದ ಹೋದ ನಂತರ ಮಾವ ಗ್ರಂಥ್ ಬಳಿ ವಿಚಾರಿಸಿ ಅವರನ್ನು ತಪ್ಪಾಗಿ ತಿಳಿಯುವುದು ಬೇಡ. ನಾನೇ ಕಾಲ್ ಮಾಡಿ ಇಲ್ಲಿಂದ ಹೊರಡಲು ಏನಾದರೂ ಒಂದು ಕಾರಣ ಹೇಳಿದರೆ ಆಯ್ತು ಎಂದುಕೊಂಡು ಕಾಲ್ ಮಾಡುತ್ತಾಳೆ. ಒಂದೇ ರಿಂಗ್ ಕರೆ ಸ್ವೀಕರಿಸಿದವರು ಹೇಳು ಪುಟ್ಟ, ಆರಾಮಾಗಿದ್ದೀಯಾ ಅಲ್ವಾ? ಹೌದು ಮಾವ, ನೀವು ಗಾಬರಿ ಆಗುವುದು ಬೇಡ, ನಾನು ಚೆನ್ನಾಗಿದ್ದೀನಿ. ಸರಿ ಕಂದ. ತಿಂಡಿ ತಿಂದ್ಯಾ? ಏನು ತಿಂಡಿ ಮಾಡಿದ್ದೆ ಇವತ್ತು? ಅದು ಮಾವ, ಗ್ರಂಥ್ ಹೊರಗಡೆ ಹೋಗಿದ್ರು, ಒಬ್ಬಳಿಗೆ ತಿಂಡಿ ಏನು ಮಾಡುವುದು ಅಂತ ರೈಸ್ ತುಪ್ಪ ಉಪ್ಪಿನಕಾಯಿ ತಿಂದೆ. ಅಂದಾಗೆ ನಿಮ್ಮದು ತಿಂಡಿ ಆಯ್ತಾ? ಜಾನಕಿ ಅಕ್ಕ ಏನು ಮಾಡಿದ್ರು? ನಕ್ಕವರು ನನ್ನಮ್ಮ ಸಹ ಅದನ್ನೇ ಕೈತುತ್ತು ಮಾಡಿಕೊಡುತ್ತಿದ್ದರು. ಅದರಲ್ಲಿಯೂ ಎರಳಿಕಾಯಿಯ ಉಪ್ಪಿನಕಾಯಿ, ಮನೆಯಲ್ಲಿ ಕಾಯಿಸಿದ ತುಪ್ಪ, ಅದರ ಮಜವೇ ಮಜ. ಹೌದು ಮಾವ, ಅಂದಾಗೆ ನಾನು ಕಾಲ್ ಮಾಡಿದ ವಿಷಯ ಮುಂಚೆ ಪಿಜಿಯಲ್ಲಿ ಜೊತೆಯಲ್ಲಿದ್ದ ನನ್ನ ಸ್ನೇಹಿತೆಯರು ನಿನ್ನೆ ದಾರಿಯಲ್ಲಿ ಸಿಕ್ಕಿದ್ರು. ನನ್ನನ್ನು ನೋಡಿ ವಾಪಸ್ ಪಿಜಿ ಬರುವಂತೆ ಬಲವಂತ ಮಾಡಿ ಕರೆದ್ರು. ನನಗೂ ಅವರನ್ನೆಲ್ಲ ನೋಡಿ ಅದೇ ಭಾವನೆ ಬಂತು. ಪ್ಲೀಸ್ ಮಾವ, ನಾನು ಪಿಜಿ ಶಿಫ್ಟ್ ಆಗ್ಲಾ? ಪುಟ್ಟ, ನೀನು ನಿಜ ಹೇಳ್ತಿದ್ದೀಯಾ? ಅಥವಾ ಮನೆಯಲ್ಲೇನಾದರೂ ಸಮಸ್ಯೆನಾ? ಗ್ರಂಥ್ ಏನಾದರೂ ಬೈದ್ನಾ? ಅಯ್ಯೋ ಇಲ್ಲ ಮಾವ, ಅವರು ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ನನಗೆ ನನ್ನ ಫ್ರೆಂಡ್ಸ್ ಜೊತೆ ಇರಬೇಕು ಅಂತ ಅನ್ನಿಸ್ತಿದೆ. ರವಿಕಾಂತ್ ಮೊದಲು ಗ್ರಂಥ್ ನಿಶುಳನ್ನು ಮನೆಯಲ್ಲಿ ಇರಿಸಿಕೊಳ್ಳಲು ಒಪ್ಪದ ಕಾರಣದಿಂದ ಅನುಮಾನ ಪಡುತ್ತಾರೆ. ಕೊನೆಗೆ ಇನ್ನೇನು ಮದುವೆಯಾಗಿ ಹೋದ ನಂತರ ಫ್ರೆಂಡ್ಸ್, ಪಿಜಿ ಲೈಫ್ ಮಿಸ್ ಮಾಡಿಕೊಳ್ಳುವುದು ಸಾಮಾನ್ಯ ಎಂದುಕೊಂಡವರು ಸರಿ ಪುಟ್ಟ, ಯಾವಾಗ ಶಿಫ್ಟ್ ಆಗಬೇಕು ಅಂದುಕೊಂಡಿದ್ದೀಯಾ? ಇವತ್ತೇ ಮಾವ, ನಿಮ್ಮ ಒಪ್ಪಿಗೆ ಕೇಳಲು ಕಾಲ್ ಮಾಡಿದೆ. ಹುಷಾರು ಕಂದ, ಪ್ರಪಂಚ ಜ್ಞಾನ ಇರುವ ನಿನಗೆ ಹೆಚ್ಚಿಗೆ ಹೇಳುವ ಅಗತ್ಯವಿಲ್ಲ. ಏನಾದರೂ ತೊಂದರೆ ಬಂದರೆ ನಿನಗಾಗಿ ನಿನ್ನ ಮಾವ ಇರುತ್ತಾರೆ, ಮರೆಯದೆ ಕಾಲ್ ಮಾಡು. ರಾತ್ರಿಯೇ ಪ್ಯಾಕಿಂಗ್ ಮುಗಿಸಿದ್ದರಿಂದ ತನ್ನ ರೂಮನ್ನೊಮ್ಮೆ ನೋಡುತ್ತಾ ಹೊರಬಂದವಳು ಮುಂದೆ ಎಂದಾದರೂ ಈ ಮನೆಗೆ ಬರುತ್ತೇನೆ ಇಲ್ಲವೋ? ದೂರ್ವಾಸನ ನೆನಪಿಗಾಗಿ ಏನಾದರೂ ಕೊಂಡೊಯ್ಯಲೇ? ಹೌದು, ಆದರೆ ಏನು ತಗೊಂಡೋಗಲಿ? ಎಂದುಕೊಂಡೇ ಅವನ ರೂಮಿನ ಬಳಿ ಬಂದವಳು ರೂಮಿನೊಳಗೆ ಹೋಗ್ತಿದ್ದೀನಿ, ನನ್ನ ಕ್ಷಮಿಸಿಬಿಡಿ ಗ್ರಂಥ್ ಎಂದುಕೊಂಡು ಹೆಜ್ಜೆ ಇಡುತ್ತಾಳೆ.
ಅಲ್ಲಿಯೇ ಕಾಟ್ ಮೇಲೆ ಹೋಗುವಾಗ ಹಾಕಿ ಹೋಗಿದ್ದ ಬ್ಲ್ಯಾಕ್ ಶರ್ಟ್ ನೋಡಿದವಳು ಅವನು ಅದನ್ನು ಧರಿಸಿದಾಗಿನ ದೃಶ್ಯ ನೆನೆದು ಹ್ಯಾಂಡ್ಸಮ್, ಅದರಲ್ಲೂ ಈ ಶರ್ಟ್ನಲ್ಲಿ ಹುಡುಗಿಯರು ಕ್ಲೀನ್ ಬೋಲ್ಡ್ ಆಗೋದು ಪಕ್ಕಾ ಎಂದುಕೊಂಡು ಅದನ್ನು ಫೋಲ್ಡ್ ಮಾಡಿಕೊಳ್ಳುತ್ತಾಳೆ. ಅಯ್ಯೋ ಅವರು ಬಂದು ಇದನ್ನ ಹುಡುಕಿದರೆ? ಇರಲಿ ಹೋಗುವಾಗ ಹೇಳಿ ಹೋಗಲು ಅವರಿಲ್ಲ, ಒಂದು ನೋಟ್ ಬರೆದಿಟ್ಟರೆ ಆಯಿತು ಎಂಬ ಆಲೋಚನೆ ಬಂದೊಡನೆ ಪೇಪರ್ ಪೆನ್ ಹುಡುಕಿ ಬರೆಯಲು ಶುರು ಮಾಡುತ್ತಾಳೆ. ಹಾಯ್ ಗ್ರಂಥ್, ನೀವು ಹೇಳಿದಂತೆ ನಾನು ಈ ಮನೆಯಿಂದ ಹೊರಡುತ್ತಿದ್ದೀನಿ. ನಿಮಗೆ ಖುಷಿ ಆಗಿರುತ್ತದಲ್ಲ? ಹಾಂ ಹಾಗೆ ಬೈಕೋಬೇಡಿ ಪ್ಲೀಸ್. ನಿಮ್ಮ ನೆನಪಿಗಾಗಿ ಬ್ಲ್ಯಾಕ್ ಶರ್ಟ್ ತೆಗೆದುಕೊಂಡು ಹೋಗ್ತಿದ್ದೇನೆ. ನನ್ನಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಸರವಾಗಿದ್ದರೆ ಕ್ಷಮಿಸಿ. ಹಾಗೆ ಒಂದು ಕೋರಿಕೆ ಅಥವಾ ಸಲಹೆ ಎಂದು ತಿಳಿದುಕೊಳ್ಳಿ. ನೀವು ನಕ್ಕಾಗ ತುಂಬಾ ಚಂದ ಕಾಣಿಸುತ್ತೀರಿ. ಪ್ಲೀಸ್ ಯಾವಾಗಲೂ ನಗ್ತಾ ಇರಿ. ಇರುವಷ್ಟು ಕಾಲ ನಗುತ್ತಾ ನಗಿಸುತ್ತಾ ಇರಬೇಕು. ಇದು ನನ್ನ ಪಾಲಿಸಿ. ಇಂತಿ ನಿಮ್ಮ ಕುಳ್ಳಿ. ಬರೆದವಳು ಅವನಿಗೆ ಕಾಣಿಸುವಂತೆ ಟೇಬಲ್ ಮೇಲಿಡುತ್ತಾಳೆ. ಸಂಪೂರ್ಣ ಮನೆಯನ್ನೊಮ್ಮೆ ನೋಡಿದವಳಿಗೆ ಅದು ಯಾಕೋ ಅಳು ಬರುತ್ತಿದೆ. ಆದರೆ ನಾನು ಈ ಮನೆಯನ್ನ ಅಷ್ಟೊಂದು ಹಚ್ಚಿಕೊಂಡಿದ್ದೇನೆ. ಕಣ್ಣೀರು ಒರೆಸಿಕೊಳ್ಳುತ್ತಾ ಮನೆಯನ್ನು ಲಾಕ್ ಮಾಡಿ ಅವನು ಅವಳಿಗಾಗಿ ಕೊಟ್ಟ ಕೀ ತನ್ನೊಂದಿಗೆ ಇಟ್ಟುಕೊಂಡವಳು ಎರಡು ಬ್ಯಾಗ್ ಇದ್ದಿದ್ದರಿಂದ ಆಟೋ ಹಿಡಿದು ತಾನು ಚೋಟು ಏರಿ ತನ್ನ ಮೊದಲಿನ ಪಿಜಿಯತ್ತ ಹೊರಡುತ್ತಾಳೆ. ಪಾಪ ಅವಳಿಗಂತೂ ಒಂದು ನೆಲೆ ಎಂಬುದೇ ಇಲ್ಲ. ಅದು ಯಾವಾಗ ಒಂದು ಸ್ಥಳದಲ್ಲಿ ನೆಲೆ ಊರುವಳೋ ಆ ದೇವರಿಗೇ ಗೊತ್ತು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದೇಳುವುದು ಧನ್ವಂತರಿ ಯೋಗ ಕೇಂದ್ರದ ನಿಯಮ. ಅದರಂತೆ ಗ್ರಂಥ್ ಎದ್ದವನು ಒಂದು ರೌಂಡ್ ಜಾಗಿಂಗ್ ಮುಗಿಸಿ ಬಂದು ಅಲ್ಲಿನ ಎಲ್ಲರೂ ಸೇರಿ ಯೋಗ ಮಾಡುತ್ತಿದ್ದ ಸ್ಥಳಕ್ಕೆ ಬಂದವ ತಾನೂ ಅವರೊಂದಿಗೆ ಯೋಗ ಮಾಡುತ್ತಾನೆ. ನಂತರ ಬಿಸಿನೀರು ಕುಡಿಯುವವರಿಗೆ ಬಿಸಿನೀರು, ಇನ್ನು ಕಷಾಯ ಕೇಳಿದವರಿಗೆ ಕಷಾಯ, ಜೊತೆಗೆ ಯಾರೆಲ್ಲ ಚಿಕಿತ್ಸೆ ತೆಗೆದುಕೊಳ್ಳುತ್ತಿದ್ದರೋ ಅವರಿಗೆ ಗುರುಗಳು ಮುಂಚೆಯೇ ಖಾಲಿ ಹೊಟ್ಟೆಗೆ ಸೂಚಿಸಿದ ಆಹಾರ ಇದೆಲ್ಲವನ್ನೂ ಮಲ್ಲಿ ಮತ್ತು ಕೆಲ ಹುಡುಗರು ಸರಬರಾಜು ಮಾಡುತ್ತಿದ್ದರು. ಗ್ರಂಥ್ ತುಳಸಿ ಮತ್ತು ಜೇನಿನಿಂದ ತಯಾರಿಸಿದ ಕಷಾಯ ತೆಗೆದುಕೊಳ್ಳುತ್ತಾನೆ. ಅದು ಇಲ್ಲಿ ಅವನ ನೆಚ್ಚಿನ ಡ್ರಿಂಕ್. ಬೆಳಿಗ್ಗೆ ತಿಂಡಿಗೆ ಇಂದಿನ ಮೆನು ಅನುಸಾರ ಗೋಧಿ ನುಚ್ಚು ಮತ್ತು ಹೆಸರುಬೇಳೆಯ ಪೊಂಗಲ್ ಮಾಡಿರುತ್ತಾರೆ. ಗ್ರಂಥ್ ಸ್ವತಃ ತಾನೇ ಬಡಿಸಿಕೊಂಡವ ಮರವೊಂದರ ಕೆಳಗೆ ಕೂರುತ್ತಾನೆ. ಬೆಳಿಗ್ಗೆಯಿಂದ ಗುರುಗಳು ಅವನ ಚಲನವಲನವನ್ನೇ ಗಮನಿಸುತ್ತಿರುತ್ತಾರೆ. ಖಾರ ಪೊಂಗಲ್ ಎಂದೊಡನೆ ನಿಶು ನೆನಪಿಗೆ ಬಂದರೂ ಮನಸ್ಸು ಕಲ್ಲು ಮಾಡಿಕೊಂಡವ ಒಂದು ತುತ್ತು ಬಾಯಿಗಿಡುತ್ತಾನೆ. ಅದು ಯಾಕೋ ಮತ್ತೆ ತಿನ್ನಬೇಕು ಅನ್ನಿಸುತ್ತಿಲ್ಲ. ಆದರೆ ಅದನ್ನು ವೇಸ್ಟ್ ಮಾಡುವುದು ಅವನ ಅಭ್ಯಾಸವಲ್ಲ. ಹಾಗೆಯೇ ಕೂತಿದ್ದವನ ಬಳಿ ಬಂದ ಗುರುಗಳು, ಏನಾಯಿತು ಗ್ರಂಥ್, ತಿಂಡಿ ಆ ನಿನ್ನ ಹುಡುಗಿ ಮಾಡಿದಂತೆ ರುಚಿಯಾಗಿಲ್ಲವೇನು? ಅದು ಹಾಗಲ್ಲ ಗುರುಗಳೇ. ಮತ್ತೆ ಇನ್ನೇಗೆ? ನಿನ್ನೆ ನಿನ್ನ ಅಷ್ಟು ಮಾತುಗಳಲ್ಲಿ ಆ ಹುಡುಗಿಯನ್ನ ನೀನು ಪ್ರೀತಿಸಿದೆ ಎಂಬ ಪದ ಎಲ್ಲಿಯೂ ಬರಲೇ ಇಲ್ಲ ನೋಡು. ಅದರ ಅರ್ಥ ನಿನ್ನೊಂದಿಗೆ ಹೊಂದಿಕೊಳ್ಳುವ ಮನಸ್ಥಿತಿ ಅವಳಿಗಿತ್ತು. ಹಾಗಾಗಿ ಮದುವೆಯ ಬಗ್ಗೆ ಯೋಚಿಸಿದೆ ಅಂತ ಅಲ್ವಾ? ನಾನು ಹೇಳಿದೆನಲ್ಲ ಗುರುಗಳೇ, ವ್ಯಕ್ತಿತ್ವ ಇಷ್ಟವಾಯಿತು ಅಂತ.
ನಾವೇನು ಕಾಲೇಜು ಹುಡುಗರಾ ಪ್ರೀತಿ ಅಂತ ಅಲೆಯಲು? ತಪ್ಪು ಗ್ರಂಥ್. ಯಾಕೆ ಕಾಲೇಜು ಹುಡುಗರಿಗೆ ಮಾತ್ರ ಪ್ರೀತಿ ಪ್ರೇಮ ಆಗುವುದಾ? ಪ್ರೀತಿಗೆ ವಯಸ್ಸು, ಜಾತಿ, ಧರ್ಮ, ಬಡವ, ಶ್ರೀಮಂತ, ಸುಂದರ, ಕುರೂಪಿ ಇದು ಯಾವುದೂ ಅಡ್ಡಿ ಬರುವುದಿಲ್ಲ. ಇದೆಲ್ಲವನ್ನು ಮೀರಿದ ಭಾವನೆಗೆ ಸಂಬಂಧಪಟ್ಟ ವಿಷಯವೇ ಪ್ರೀತಿ. ಹಾಗಿದ್ರೆ ನನಗಾಗಿದ್ದು ಕೇವಲ ಆಕರ್ಷಣೆ ಅಥವಾ ಅವಶ್ಯಕತೆ ಅಂತ ಹೇಳ್ತೀರಾ? ಛೇಛೆ, ನಾನೆಲ್ಲಿ ಹಾಗೆ ಹೇಳಿದೆ? ನಿನ್ನ ಸಮಸ್ಯೆ ಸಮಸ್ಯೆಯೇ ಅಲ್ಲ. ಸುಖ ಸುಮ್ಮನೆ ನೀನು ನೋವು ಪಡುತ್ತಿದ್ದೀಯಾ ಅಷ್ಟೆ. ಮೊದಲು ನಿನಗೆ ಅವಳ ಮೇಲಿರುವುದು ಪ್ರೀತಿಯಾ ಎಂಬುದನ್ನು ಖಚಿತಪಡಿಸಿಕೊ. ನಿನಗೆ ಅದು ಪ್ರೀತಿ ಅನ್ನೋದು ಕನ್ಫರ್ಮ್ ಆದರೆ ಅವಳಿಗೆ ನಿನ್ನ ಮೇಲೆ ಯಾವ ಭಾವನೆ ಇದೆ ಎಂಬುದನ್ನು ತಿಳಿ. ಯುದ್ಧ ಮಾಡದೆ ಸೋಲೊಪ್ಪಿಕೊಳ್ಳುವುದು ಸರಿಯಲ್ಲ. ನನಗೆ ಒಂದು ಅರ್ಥವಾಗುತ್ತಿಲ್ಲ ಗುರುಗಳೇ. ತುಂಬ ಸುಲಭವಾದ ವಿಷಯ. ಅವಳು ನಿನಗೆ ಸ್ವಲ್ಪ ಸಮಯ ಕಾಳಜಿ ತೋರಿದಳೆಂಬ ಕಾರಣಕ್ಕೆ ಮದುವೆ ಆಗಲು ನಿರ್ಧರಿಸಿದೆ. ನಾನು ಅದನ್ನೇ ಪ್ರೀತಿಯಾ ಎಂಬುದನ್ನು ತಿಳಿ. ಅವಳಾಗಿಯೇ ನಿನ್ನನ್ನು ಒಪ್ಪಿ ಅದೇ ಕಾಳಜಿ ಪ್ರೀತಿಯನ್ನು ನೀಡಿ ಇಡೀ ಜನುಮಕ್ಕೆ ಆಗುವಷ್ಟು ಮೊಗೆದು ಕೊಡುತ್ತಾಳೆ ಎನ್ನುತ್ತಿರುವುದು. ಅರ್ಥವಾಯಿತು ಗುರುಗಳೇ. ನಾನು ಇಷ್ಟು ಬೇಗ ಸೋಲುವುದಿಲ್ಲ. ನಮ್ಮಿಬ್ಬರ ನಡುವೆ ಒಬ್ಬರಿಗೊಬ್ಬರಿಗೆ ನಂಬಿಕೆ ಮೂಡಿ ಅದುವೇ ಪ್ರೀತಿ ಅಂತಾದರೆ ಅವಳನ್ನು ನಾನು ಕಳೆದುಕೊಳ್ಳುವುದಿಲ್ಲ. ಅಲ್ಲಿಯವರೆಗೂ ಕಾಯುತ್ತೇನೆ. ನನ್ನ ತಾಳ್ಮೆಯನ್ನು ನಾನು ಕಳೆದುಕೊಳ್ಳುವುದಿಲ್ಲ. ಹಾಗಿದ್ರೆ ಮತ್ತೆ ನೀನು ಅವಳನ್ನು ಮನೆಗೆ ಸೇರಿಸಿಕೊಳ್ಳುತ್ತೀಯಾ? ಇಲ್ಲ ಗುರುಗಳೇ, ನೀವೇ ಹೇಳಿದಿರಲ್ಲ ವಿಧಿ ನಮ್ಮಿಬ್ಬರನ್ನು ಒಂದು ಮಾಡುತ್ತದೆ ಅಂತ. ಅದನ್ನು ಪರೀಕ್ಷಿಸಿ ನೋಡುವ. ನಾವಿಬ್ಬರು ದೂರ ಇದ್ದರೂ ಆ ವಿಧಿ ಅವಳನ್ನು ನನ್ನ ಬಳಿ ಅದೇಗೆ ಸೇರಿಸುತ್ತದೆ ಅಂತ. ಈ ನಡುವೆ ಅವಳ ಮದುವೆ ನಿಶ್ಚಯವಾದರೆ ನನಗೆ ಖಾತರಿಯಾಗುತ್ತದಲ್ಲ ನಮ್ಮಿಬ್ಬರ ನಡುವೆ ಪ್ರೀತಿ ಮೂಡಿರಲಿಲ್ಲ, ಹಾಗೆ ನನ್ನ ಹಣೆಯಲ್ಲಿ ಅವಳ ಹೆಸರಿಲ್ಲ ಅಂತ ಎಂದು ಹೇಳುವ ಮೂಲಕ ಅವರ ಮಾತನ್ನು ಅವರಿಗೇ ಹಿಂದಿರುಗಿಸಿದ್ದ. ಗುರುಗಳು ನಕ್ಕವರು ಅವನ ಮಾತಿಗೆ ಒಪ್ಪಿಗೆ ಸೂಚಿಸುತ್ತಾರೆ. ನಾನು ನಾಳೆ ಬೆಳಿಗ್ಗೆಯೇ ಇಲ್ಲಿಂದ ಹೊರಡುತ್ತೇನೆ ಗುರುಗಳೇ. ಆಫೀಸ್ ಕೆಲಸವಿದೆ. ಸರಿ, ಮುಂದಿನ ಬಾರಿ ಬರುವಾಗ ನಿನ್ನ ಹುಡುಗಿಯನ್ನು ಜೊತೆಗೆ ಕರೆದು ತಾ. ಖಂಡಿತ. ಆ ವಿಧಿ ಅವಳನ್ನ ನನ್ನ ಹುಡುಗಿಯನ್ನಾಗಿಸಿದರೆ ಮದುವೆಯಾಗಿಯೇ ಕರೆದುಕೊಂಡು ಬರುತ್ತೇನೆ. ಮುಂದುವರೆಯುವುದು.